ಇದು ಬಂದು ಮೈಸೂರು ರೋಡ್ ಜಂಕ್ಷನ್. ಇದು ಅಂಡರ್ ಪಾಸ್ಗಳು ಮಾಡ್ತಾವ್ರೆ ಇಲ್ಲಿ. ಅಂಡರ್ ಪಾಸು ಮ್ಯಾಪಲ್ಲಿ ತೋರಿಸ್ತೀನಿ, ಮ್ಯಾಪಲ್ಲಿ ನೋಡೋ ಗೊತ್ತಾಗುತ್ತೆ ನಿಮ್ಗೆ ಆಮೇಲೆ. ಆ ಕಡೆ ಮೈಸೂರು ರೋಡ್ ಬರುತ್ತೆ, ಜಸ್ಟ್ ಕಾಲು ಕಿಲೋಮೀಟ್ರ್ ಅಷ್ಟೇ, ಅಲ್ಲಿಂದ ಕಾಲು ಕಿಲೋಮೀಟ್ರ್ ಇದೆ ಮೈಸೂರು ರೋಡು. ಇಲ್ಲ ಅಂಡರ್ ಪಾಸ್ ಮಾಡ್ತಾಯಿದ್ದಾರೆ. ಪೆರಿ ಇದೆ, ಪೆರಿಪೇರಿ ರಿಂಗ್ ರೋಡ್ ಇದು. ಪೆರಿಪೇರಿ ರಿಂಗ್ ರೋಡ್ಗೆ ಅಂಡರ್ ಪಾಸ್ ಇದು. ಆ ಕಡೆ ಹಿಂಗೆ ಹೋದ್ರೆ straight Bannerghatta road, electronic city, Kanakapura road ಅಲ್ಲಿ ಕನೆಕ್ಟ್ ಆಗೋದು ರೋಡ್ ಇದು. ಅತ್ತಿಬೆಲೆ ಅತ್ತಿಬೆಲೆ ಎಲೆಕ್ಟ್ರಾನಿಕ್ ಸಿಟಿ ಹೊಸೂರು ರೋಡು ಅಲ್ಲಿ ಕನೆಕ್ಟ್ ಆಗೋದು ರೋಡ್ ಇದು. ಇದು Bengaluru to Mysuru railway track ಇದು. ಇದು ಪೆರಿಪೆರಿ ರಿಂಗ್ ರೋಡ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ವರ್ಕಿಂಗ್ ಕೆಲಸ ನಡೀತಾ ಇದೆ ಆ ಕಡೆ ಎಲ್ಲ. ಇದು ಬಿಗ್ ಅಂಡರ್ ಪಾಸ್ ಇದು ಮೈಸೂರು ರೋಡ್ಗೆ. ಇವಾಗ ಬರ್ತಾರ ಟ್ರೈನ್ ಬಂದು ಮೈಸೂರಿಂದ ಬರ್ತಾ ಇದೆ.
ಇದು ಟ್ರೈನ್ ಬಂದು ರಾಜಾರಾಣಿ. ಇದು ಹಿಂಗೆ ಹೋಗ್ತೀವಿ ಚಾಮುಂಡಿಗೆ ಒಂದು ಹೋಗುತ್ತೆ. ಈಗ ಬರ್ತಾ ರಾಜಾರಾಣಿ. ಇದು ಮೈಸೂರಿಂದ ಬರ್ತಾ ಇದೆ. ಇದು ಬೆಂಗಳೂರು ಟು ಮೈಸೂರು ಟ್ರ್ಯಾಕ್. ಅದು ಮೈಸೂರಿಂದ ಬರ್ತಾ ಇದೆ ಇದು. ಇದು ಅಂಡರ್ ಪಾಸ್ ಮಾಡ್ತಾರಲ್ಲ, ಫುಲ್ ಇಲ್ಲಲ್ಲ, ಅಂಡರ್ ಪಾಸ್ ದೊಡ್ಡದಾಗೆ. ಆ ಕಡೆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಮಾಡ್ತಿದ್ದಾರೆ, ದೊಡ್ಡದಾಗಿ ಮಾಡ್ತಾರೆ ಅಂಡರ್ ಪಾಸ್ ಇಲ್ಲಿ.
ಇಲ್ಲಿಂದ ಎಲ್ಲಿಗೆ?
ಇದು ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್. ಇದು ಡಿಪೋ ಎಲ್ಲ ಮಾಡ್ತಾರೆ ಇಲ್ಲಿ. Metro station, Challaghatta metro station ಇದು ದೊಡ್ಡದಾಗಿ ಲಾಸ್ಟ್ ಸ್ಟಾಪ್ ಇದು. ಇದು ಬಸ್ ಡಿಪೋ ಎಲ್ಲ ಮಾಡ್ತಾರೆ ಇಲ್ಲಿ. ಇದು ಪಕ್ಕದೇ ಇದು ಮೈಸೂರು ಮೈನ್ ರೋಡ್. ಇದು Bengaluru to Mysuru main road. ಇವಾಗ ನೋಡ್ತಾ ತೋರಿಸ್ತಾ ಇರೋ ಪಾಯಿಂಟ್ ಬಂದು ಇದೆ, ಇದೇ ಜಾಗ. ಇದು ಪೆರಿಫೆರಿ ರಿಂಗ್ ರೋಡ್. ಇದು ಇದು ಬರ್ತಾ ಇರೋ ತುಮಕೂರು ರೋಡಿಂದ ಬರುತ್ತಿದ್ದು. ತುಮಕೂರು ರೋಡಿಂದ ಬಂದು ಇದು ಮೈಸೂರು ಮೈನ್ ರೋಡ್. ಇದು ಬೆಂಗಳೂರು ಟು ಬೆಂಗಳೂರು ಮೈಸೂರು ಬೆಂಗಳೂರು ಇದು ಮೈಸೂರು ರೋಡ್. ಇದು ಇದು ರೈಲ್ವೆ ಟ್ರ್ಯಾಕ್. ಇದು ಇದು ಬೆಂಗಳೂರು, ಇದು ಮೈಸೂರು. ಇಲ್ಲಿ ಮೆಟ್ರೋ ಮೆಟ್ರೋ ಬರುತ್ತೆ, ಇಲ್ಲಿ ಮೆಟ್ರೋ ಬರುತ್ತೆ. ತೋರಿಸಿ ಇದಪ್ಪ, ಇನ್ನು ಇದೇ ರೈಲ್ವೆ ಟ್ರ್ಯಾಕ್. ಇದು ಇದು ರೈಲ್ವೆ ಟ್ರ್ಯಾಕು. ಇದು ಅಂಡರ್ ಪಾಸ್. ಇದು peripheral ring road under pass ಇದು. ಅವಾಗೆಲ್ಲ ತೋರಿಸಿದ್ದು ನಿಮಗೆ. ಇದು ನಾವು ರೈಲ್ವೆ ಟ್ರ್ಯಾಕ್ ಮೇಲೆ ಇದ್ದೀವಿ, ತೋರಿಸಿ. ಇದೇ ರೈಲ್ವೆ ಟ್ರ್ಯಾಕು. ಈಗ ಹೋಗೋ ಟ್ರ್ಯಾಕ್ ಬಂದು ಮೈಸೂರು ಟ್ರ್ಯಾಕ್ ಇದು. ಇದು ಮೈಸೂರು ಟ್ರ್ಯಾಕು. ಇದು ಬೆಂಗಳೂರು ಟ್ರ್ಯಾಕು. ಇಲ್ಲಿಂದ ಎಷ್ಟು ಹದಿನಾರು ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ ಬೆಂಗಳೂರಿಗೆ. ಹದಿನಾರು ಕಿಲೋಮೀಟ್ರ್ ಇಲ್ಲಿಂದ ಬೆಂಗಳೂರಿಗೆ. ಇದು ಚಲ್ಲಘಟ್ಟ ಮೆಟ್ರೋ ಡಿಪೋ ಮಾಡ್ತಾರೆ ಹೊಸ್ದಾಗೆ. ಸ್ಟೇಷನ್ ಆ ಕಡೆ ಇದೆ. ಇದು ಮೆಟ್ರೋ ಡಿಪೋ, ಇದು ಚಲ್ಲಘಟ್ಟ ಲಾಸ್ಟ್ ಡಿಪೋ. ಏನಾದರೂ ರಿಪೇರಿ ಗಿಪೇರಿ ಆದರೆ ಮೆಟ್ರೋ ರಿಪೇರಿ ಜಂಕ್ಷನ್ ಇದು ಡಿಪೋ. ಆ ಕಡೆ R V dental medical medical college ಇದೆ ಆ ಕಡೆ. ಜಸ್ಟ್ ಇಲ್ಲಿಂದ ಕಾಲು ಕಿಲೋಮೀಟ್ರ್ ಅಷ್ಟೇ. ಸ್ಟಾರ್ಟಿಂಗು ಬೆಂಗಳೂರು ಮೆಟ್ರೋ ಸ್ಟೇಷನ್ ಮಾಡಿದಾಗ ಡಿಪೋ ಡಿಪೋ ಅಂತ ಮಾಡಿದ್ದು ಬೈಯಪ್ಪನಹಳ್ಳಿ ಡಿಪೋ, ಲಾಸ್ಟ್ ಡಿಪೋ. ಸ್ಟೇಷನು ಎಲ್ಲ ಅಲ್ಲೇ ಪಕ್ಕ ಪಕ್ಕ ಮಾಡಿದರು. ಈಗ ಚಲ್ಲಘಟ್ಟ ಮಾಡಿದ್ದಾರೆ. ಇದು ಮೈಸೂರು ರೋಡ್, ಇದು ಲಾಸ್ಟ್ ಡಿಪೋ. ಇದು ಚಲ್ಲಘಟ್ಟ ಲಾಸ್ಟ್ ಡಿಪೋ. ಪಕ್ಕದಲ್ಲೇ R V dental medical college. ಅಲ್ಲಿ ತೋರಿಸ್ತಾರೆ building R V dental medical college ಅದು. ನಿಮಗೆಲ್ಲ ಮ್ಯಾಪಲ್ಲಿ ತೋರಿಸ್ತೀನಿ ಈಗ. ಮ್ಯಾಪಲ್ಲಿ ತೋರಿಸಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಮೆಟ್ರೋ ಸ್ಟೇಷನ್ ಇದು. ನೋಡಿ, ಪಕ್ಕದೇ ಪೆರಿಫೆರಲ್ ರಿಂಗ್ ರೋಡು ಅಲ್ಲಿ ಬರ್ತಾಯಿದೆ. ಇದು ಸರ್ವಿಸ್ ರೋಡ್ ಇದು. ಈ ಕಡೆ ಬಂದು ಹಿಂಗೆ ಕನೆಕ್ಟ್ ಆಗೋದು ಇದು. ಇದು ನಾನು ತೋರಿಸ್ತಾ ಇರೋ ವಿಡಿಯೋ ಬಂದು ಇಲ್ಲೇ ತೋರಿಸ್ತಾ ಇರೋದು ನಾನು. ಇದೇ ಪೆರಿಫೆರಲ್ ರಿಂಗ್ ರೋಡ್ ಇದು. ಇದು ಅಂಡರ್ ಪಾಸ್ ಮಾಡ್ತಾಯಿದ್ದಾರೆ. ಇದು ಬೆಂಗಳೂರು ಟು ಮೈಸೂರು ಟ್ರ್ಯಾಕ್ ಇದು. ಇದು ಜಾಗ ಬಂದು ಇಲ್ಲಿ ಬರುತ್ತೆ, ಈ ಪಾಯಿಂಟಲ್ಲಿ ಬರುತ್ತೆ. ಸೇಮ್ ಪಾಯಿಂಟ್ ಇದು. ಡೈರೆಕ್ಟ್ ಲೈವ್ ವಿಡಿಯೋ ಇದು. ಇವಾಗ ಮ್ಯಾಪ್ ತೋರಿಸ್ತೀನಿ ನಿಮಗೆ. ಇಲ್ಲಿ ಬರುತ್ತೆ R V dental medical college. ಇಲ್ಲಿ ಈ ಜಾಗದಲ್ಲಿ ಬರುತ್ತೆ. ಮೈಸೂರು ರೋಡ್ ಲೆಫ್ಟ್ ಸೈಡ್ ಬರುತ್ತೆ. ನಾವು ಈ ಇಲ್ಲಿಂದ ಈ ಪಾಯಿಂಟ್ ಬರೋದಕ್ಕೆ ಏಳು ಕಿಲೋಮೀಟ್ರ್ ಸುತ್ಕೊಂಬರ್ಬೇಕು. ಹಿಂಗೆ ಹೋಗಿ ಹಿಂಗೆ ಸುತ್ಕೊಂಡು ಸುತ್ಕೊಂಡು ಹಿಂಗೆ ಏಳು ಕಿಲೋಮೀಟ್ರ್ ಸುತ್ಕೊಂಬಂದಿದ್ದು ನಾವೀಗ. ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ಬರೋಕೆ ಏಳು ಕಿಲೋಮೀಟ್ರು.
ಎಷ್ಟು ಪಕ್ಕದಲ್ಲೇ ನಿಂತಿದೆ ನೋಡಿ. ನಡ್ಕೊಂಡು ಹೋದರೆ ಕೇವಲ ಇನ್ನೂರು ಮೀಟ್ರ್ ಅಷ್ಟೇ. ಇಲ್ಲಿಂದ ಇಲ್ಲಿಗೆ ಇನ್ನೂರು ಮೀಟ್ರ್ ಇದೆ. ಇದೇ ಬೆಂಗಳೂರು ಮೈಸೂರು ರೋಡು, ಇನ್ನೂರು ಮೀಟ್ರ್ ನಡ್ಕೊಂಡು ಹೋದರೆ. ಅದೇ ಇದೆಲ್ಲ ಡೆವಲಪ್ಮೆಂಟ್ ಆದರೆ ಎಲ್ಲ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಇಲ್ಲೆಲ್ಲ ಟ್ರಾಫಿಕ್, ಕೆಂಗೇರಿ, ಮೈಸೂರು ರೋಡು ಎಲ್ಲ ಟ್ರಾಫಿಕ್ ಕಮ್ಮಿ ಆಗುತ್ತೆ ಇದು. ನೆಕ್ಸ್ಟ್ ಹೋಗೋದು ಇದು ಕನಕಪುರ ರೋಡ್ ಕಡೆ ಕನೆಕ್ಟ್ ಆಗುತ್ತೆ ಇದು. Kanakapura road, Bannerghatta road, electronic city, Hosur road ಅಲ್ಲಿ ಕನೆಕ್ಟ್ ಆಗುತ್ತೆ ಇದು. ಇದು ಮುಂದಕ್ಕೆಲ್ಲ ಬಿಗ್ ಬಿಗ್ ಜಂಕ್ಷನ್ ಆಗುತ್ತೆ ಇದು. ಅಂಡರ್ ಪಾಸ್ ಮಾಡ್ತಾರೆ, ರೈಲ್ವೆ ಟ್ರ್ಯಾಕು, ಆಮೇಲೆ ಮೆಟ್ರೋದು ಲಾಸ್ಟ್ ಡಿಪೋ, ಚಲ್ಲಘಟ್ಟ ಮೆಟ್ರೋ ಇದು, ಕೆಂಗೇರಿದು ಲಾಸ್ಟ್ ಡಿಪೋ. ಇದೆಲ್ಲ ಎಲ್ಲ ಕೆಂಗೇರಿ ಸರೌಂಡಿಂಗ್ ಇವೆಲ್ಲ. ಎಲ್ಲ ಮುಂದಕ್ಕೆ ಒಳ್ಳೆ ಜಂಕ್ಷನ್ ಆಗುತ್ತೆ ಇದೆಲ್ಲ. ರೋಡಲ್ಲಿ ಆದರೆ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಇದು ಬಂದು ಎಲ್ಲೋ ಬಂದು ಕೆಂಪೇಗೌಡ ಬಿ ಡಿ ಎ ಇದೆಲ್ಲ. ಬಿ ಡಿ ಎ ಪಕ್ಕದಲ್ಲೇ ಮಾಡಿದ್ದಾರೆ ಪೆರಿಫೆರಲ್ ರಿಂಗ್ ರೋಡು. ನೋಡಿ, ಈ ಪಾಯಿಂಟ್ ಬರೋದಕ್ಕೆ ನಾವು ಏಳು ಕಿಲೋಮೀಟ್ರ್ ಇಲ್ಲಿಂದ ಬಂದಿರೋ ಸುತ್ತಕೊಂಡು ಏಳು ಕಿಲೋಮೀಟ್ರ್ ಆಗಿದೆ. ಇಲ್ಲಿ ಜಸ್ಟ್ ಇಲ್ಲಿಂದ ಕಾಲು ಕಿಲೋಮೀಟ್ರ್ ಅಷ್ಟೇ ಇಲ್ಲಿಗೆ. ನಾವು ಈ ಪಾಯಿಂಟಲ್ಲಿ ಇದ್ದೀವಿ ನಾವೀಗ, ರೈಲ್ವೆ ಟ್ರ್ಯಾಕ್ ಮೇಲೆ ಇದ್ದೀವಿ ನಾವೀಗ. ಇಲ್ಲಿ ಜಸ್ಟ್ ಕಾಲು ಕಿ ಇನ್ನೂರು ಮೀಟ್ರು ಇಲ್ಲಿಂದ ಅಷ್ಟೇ. ಇನ್ನೂರೈವತ್ತು ಮೀಟ್ರ್ ಬಂದು ಕಾಲು ಕಿಲೋಮೀಟ್ರು. ಇದು ಪಕ್ಕದ್ದೇ Challaghatta metro station. Under pass ಮಾಡ್ತಾರೆ ಪೆರಿಫೆರಲ್ ರಿಂಗ್ ರೋಡ್ದು. ನೋಡಿ, ಟ್ರೈನ್ ಬರ್ತಾ ಇದೆ ಇದು ಮೈಸೂರಿಂದ. ಇದೇ ರೈಲ್ವೆ ಟ್ರ್ಯಾಕ್ ಇದು. ಇನ್ನು sixteen kilometre Bengaluru, sixteen kilometre Bengaluru. ಪಕ್ಕದ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ನು, ಇದು ಪಕ್ಕದೇ ಕೆಂಪೇಗೌಡ layout B D A. ಇದೆಲ್ಲ ಬಿ ಡಿ ಎ. ನಾನು ತೋರಿಸೋ ಪ್ಲ್ಯಾನಲ್ಲಿ ಎಲ್ಲ ಇರೋದೆಲ್ಲ ಬಿ ಡಿ ಎ.
Okay, thank you very much. Video ನೋಡಿ, ನಮ್ಮ ವೀಡಿಯೋಲಿ ನೋಡಿ, ಏನೋ ಡೌಟ್ ಇದ್ದರೆ ಕಮೆಂಟ್ ಹಾಕಿ ಉತ್ತರ ಕೊಡ್ತೀವಿ. ಏನೋ B D A layout peripheral ring ಏನೋ ಡೌಟ್ ಇದ್ದರೆ ಫೋನ್ ಮಾಡಿ, ಉತ್ತರ ಕೊಡ್ತೀವಿ. ಫೋನ್ ನಂಬರ್ ಹಾಕಿರ್ತೀವಿ ನೋಡಿ. Thank you very much. ಹಂಗೆ ನೀವು ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.